ಹಾ, ಒಂದು ಚಿಕ್ಕ ಮಗು ನಾಷ್ಟ ಇಲ್ಲದೆ ಬದುಕ್ತದೆ, ಊಟ ಇಲ್ಲದೆ ಬದುಕ್ತದೆ. ನೀ ಏನ್ ಕೊಟ್ಟರು ಬೇಡ ಅದಕ್ಕೆ, ಅದಕ್ಕೆ ಫೋನ್ ಕೊಡು ಸಾಕು. ಅದು ನಿದ್ದೆ ಮಾಡ್ಬೇಕಾದ್ರೆ ಫೋನ್ ಕೊಡ್ಬೇಕು, ಹ ಊಟ ಮಾಡ್ಬೇಕಂದ್ರೆ ಫೋನ್ ಕೊಡ್ಬೇಕು. ಒಂದು ದಿನ ಅವನು ಮೆಂಟ್ಲಾದಾಗ ಪೋಷಕರು ನೀವೇ ಜವಾಬ್ದಾರಿ. ಅವನೇನ್ ನೋಡ್ತಾ ಇದ್ದಾನೆ, ಆ ಮಗು ಏನ್ ನೋಡ್ತಾ ಇದೆ? ಇವತ್ತು ಮಕ್ಕಳಿಗೆ ಸಾಧಾರಣವಾಗಿ ಫೋನ್ ಕೊಟ್ಬಿಡ್ತಾರೆ. ನಿನ್ನ ಮಗುನ ನೀನೇ ಕೆಡಿಸ್ತಾ ಇದೀಯ, ನಿನ್ನ ಮಗುನ ನೀನೇ ನರಕಕ್ಕೆ ಹಾಕ್ತಾ ಇದೀಯ. ಇದೇನಿದ್ದೀರ, ಒಂದು ಬಟನ್ ಒತ್ತಿದ್ರೆ ಲೋಕದಲ್ಲಿರುವ ಎಲ್ಲ ಪಾಪಗಳು ಅದರಲ್ಲಿ ಬಂದ್ಬಿಡ್ತದೆ. ಎಚ್ಚರವಾಗು, ಎಚ್ಚರವಾಗು, ಎಚ್ಚರಿಂದ ಹುಡುಕು. ಬೈಬಲ್ ವಾಕ್ಯ ಹೇಳ್ತದೆ ಹೆಂಗ್ ಪ್ರಾರ್ಥಿಸ್ಬೇಕಂತೆ. ಪೌಲ ಕೊಲೊಸ್ಸೆ ಸಭೆಗೆ ಹೇಳ್ತದೆ ನಾಲ್ಕನೇ ಎರಡನೇ ವಾಕ್ಯದಲ್ಲಿ, ಆ ತಪ್ಪದೇ ಪ್ರಾರ್ಥಿಸು, ಇದರಲ್ಲಿ ಕೃತಜ್ಞತೆ ಸಲ್ಲಿಸ್ತಾ.